ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪ ವಲಯ ಅರಣ್ಯಾಧಿಕಾರಿ ಹುದ್ದೆಯ ನೇಮಕಾತಿಯಲ್ಲಿ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವಿಯನ್ನಷ್ಟೇ ಪರಿಗಣಿಸಬೇಕು ಹಾಗೂ ಟಿಎಂ ವಿಜಯ ಭಾಸ್ಕರ್ ಅವರು ಸಲ್ಲಿಸಿರುವ 6ನೇ ಆಡಳಿತ ಸುಧಾರಣೆ ವರದಿ ಅಧ್ಯಾಯ 4ರ ಅಧಿಸೂಚನೆ ಸಂಖ್ಯೆ 81 ಕೈಬಿಡಬೇಕು ಎಂದು ಕರ್ನಾಟಕ ಅರಣ್ಯಶಾಸ್ತ್ರ ಪದವೀಧರರು ಮತ್ತು ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು. ಅರಣ್ಯ ಪದವೀಧರ ವಿದ್ಯಾರ್ಥಿಗಳ ವೃತ್ತಿ ಜೀವನದ ಹಿತದೃಷ್ಟಿಯಿಂದ ಮತ್ತು ಭವಿಷ್ಯದ ಹಿತದೃಷ್ಟಿಯಿಂದ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಸಲ್ಲಿಕೆ ಮಾಡಿದರು.
ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು,
ಇವತ್ತಿನ ದಿನ ಅರಣ್ಯಶಾಸ್ತ್ರ ಪದವೀಧರರು ಸಂಘದಿಂದ ಹಾಗೂ ವಿದ್ಯಾರ್ಥಿಗಳ ಸಂಘದಿಂದ ನಾವು ಏನಿವಾಗ ರಾಜ್ಯ ಸರ್ಕಾರ ಏನು ರಿಸರ್ವೇಷನ್ ಕೊಟ್ಟಿತ್ತು, ನಮ್ಮ ಕರ್ನಾಟಕ ಅರಣ್ಯಶಾಸ್ತ್ರ ಅರಣ್ಯ ಇಲಾಖೆಯಲ್ಲಿ ಏನು ರಿಸರ್ವೇಷನ್ ಕೊಟ್ಟಿತ್ತು, ಆ ರಿಸರ್ವೇಷನ್ನ ವರ್ಷ ವರ್ಷಕ್ಕೂ ಕಡಿತ ಮಾಡ್ತಾ ಬರ್ತಿದೆ. ಈ ಒಂದು ಕಡಿತದಿಂದ ನಮ್ಮ ಅರಣ್ಯ ವಿದ್ಯಾರ್ಥಿಗಳು ಹಾಗೂ ಪದವೀಧರರಿಗೆ ತುಂಬ ಮೋಸ ಆಗ್ತಿದೆ ಸರ್. ಈ ನಮ್ಮ ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ ಈ ಒಂದು ರಿಸರ್ವೇಷನ್ನು ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಕೊಡದಿಲ್ದರೆ ಇನ್ಯಾರು ಮಾಡ್ತಾರೆ? ನಾವು ಏನು ತಾಂತ್ರಿಕವಾಗಿ ಅಧ್ಯಯನ ಮಾಡಿರ್ತೀವಿ ಸರ್. ಸುಮಾರು 65ಕ್ಕೂ ಅಧಿಕ ಕೋರ್ಸ್ಗಳನ್ನು 4 ವರ್ಷಗಳ ಕಾಲ ಈ ಒಂದು ಅರಣ್ಯಶಾಸ್ತ್ರ ಪದವಿಯನ್ನು ಅಧ್ಯಯನ ಮಾಡಿರ್ತೀವಿ. ಸೊ ನಮಗೆ ಕಾಡಿನ ಬಗ್ಗೆ ಹೇಗೆ ರಕ್ಷಣೆ ಮಾಡಬೇಕು, ಆ ಕಾಡು ಹೇಗೆ, ಅದಕ್ಕೆ ಏನು ಸಂಪತ್ತುಗಳು ಹೇಗೆ ಇರ್ತದೆ, ಅದನ್ನು ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು, ಇದೆಲ್ಲನೂ 65ಕ್ಕೂ ಹೆಚ್ಚು ಕೋರ್ಸ್ಗಳ ಮೂಲಕ ಪ್ರಾಕ್ಟಿಕಲ್ ಮತ್ತು ಥಿಯರಿಗಳ ಕಾಲ 4 ವರ್ಷಗಳ ಕಾಲ ನಾವು ಇದನ್ನು ಅಧ್ಯಯನ ಮಾಡ್ತೀವಿ. ಈ ಒಂದು ಅಧ್ಯಯನ ಮಾಡಿ ನಮ್ಮ ಅರಣ್ಯಶಾಸ್ತ್ರ ಪದವೀಧರರಿಗೆ ಏನೋ ಒಂದು ರಿಸರ್ವೇಷನ್ ಕೊಡ್ದಲೆ, ನಮ್ಮ ಅರಣ್ಯ ಇಲಾಖೆಯಲ್ಲಿ ಸರ್ವಿಸ್ ಮಾಡೋಕ್ಕೆ ಬಿಡ್ದಲೆ, ಇನ್ನು ಯಾರೋ ಬೇರೆ ಪದವೀಧರರಿಗೆ ಅವಕಾಶ ಮಾಡಿಕೊಟ್ರೆ ಅವರು ಅರಣ್ಯದ ಬಗ್ಗೆ ಏನೋ ಅಧ್ಯಯನ ಮಾಡಿರೋದಿಲ್ಲ. ಅವರು ಹೇಗೆ ನಮ್ಮ ಅರಣ್ಯ ಸಂಪತ್ತನ್ನು ಕನ್ಸರ್ವೇಷನ್ ಮಾಡ್ತಾರೆ ಸರ್?
ಫಸ್ಟ್ ಎಷ್ಟಿತ್ತು, ಈಗ ಎಷ್ಟಿದೆ?
ಮೊದಲು 2001ರಲ್ಲಿ 75-50% ಇತ್ತು ಸರ್. ಆಮೇಲೆ ಮತ್ತೆ ನಮ್ಮ ಅರಣ್ಯಶಾಸ್ತ್ರ ಪದವೀಧರರು ಏನು ಅಚೀವ್ ಮಾಡಿದ್ದಾರೆ ನಮ್ಮ ಅರಣ್ಯ ಇಲಾಖೆಯಲ್ಲಿ, ಅದನ್ನು ನೋಡಿ 2012ರಲ್ಲಿ 75% ಮಾಡಿದರು. ಮತ್ತೆ 2018ರಲ್ಲಿ ಮತ್ತೆ ಡಿಕ್ರೀಸ್ ಮಾಡಿದರು ಸರ್ 50%. ನಮ್ಮ ಅರಣ್ಯ ಇಲಾಖೆಯಲ್ಲಿ ನಮ್ಮ ಅರಣ್ಯಶಾಸ್ತ್ರ ಪದವೀಧರರು ಮಾಡಿರುವಂಥ ಸಾಧನೆಯ ಕುರಿತು ನೋಡಿ 100% ಮಾಡಬೇಕಿತ್ತು. ಆದರೆ ಇವರು ನಮ್ಮ ಸರ್ಕಾರದವರು 50% ಮಾಡಿದ್ದಾರೆ. ಸೊ ಇದು ತುಂಬ ಅನ್ಯಾಯ ಆಗ್ತಿದೆ. ಇನ್ನು ಅರಣ್ಯಶಾಸ್ತ್ರ ಪದವೀಧರರು ಏನಾಗಬೇಕು? ಎಲ್ಲ ಅನ್ಎಂಪ್ಲಾಯ್ಮೆಂಟ್ ಆಗ್ತಿದ್ದಾರೆ. ಹೇಗೆ ನಮ್ಮ ಅರಣ್ಯಕ್ಕೆ ನಮ್ಮ ಕೊಡುಗೆ ಏನು ಕೊಡಬೇಕಾಗ್ತದೆ?
ಅಲ್ಲ, ಹೊಸ ಗೈಡ್ಲೈನಲ್ಲಿ ಏನೇನಿದೆ, ಯಾರ್ಯಾರು ಇದರಲ್ಲಿ ಎಕ್ಸಾಮ್ ಬರಿಬಹುದು ಅಂತ ಇದೆ,
ಇವಾಗ ಕಮಿಟಿ ಅಲ್ಲ ಸರ್, ಅದು ಆಲ್ರೆಡಿ ಗೆಜೆಟೆಡ್ ಬಂದಿದೆ.
ಏನಂತ ಇದೆ?
2018ರಲ್ಲಿ ಏನಂತ ಇದೆ, ಅರಣ್ಯ ಪದವೀಧರರು ನಮಗೆ ಏನು ಸಾಲ್ತಾ ಇಲ್ಲ ಅಂತ ಏನೋ ಒಂದು ಕೊಟ್ಟಿದ್ದಾರೆ ಸರ್. ಔಟ್ಪುಟ್ ಕಮ್ಮಿ ಇದೆ ಅಂತ ಸರ್. ಸುಮಾರು 2018ರಿಂದ ಯಾವುದೇ ರೀತಿ ನಮ್ಮ ರೆಕ್ರೂಟ್ಮೆಂಟ್ ನೋಟಿಫಿಕೇಷನೇ ಬಂದಿಲ್ಲ. ಈಗ 2023 ಇಲ್ಲಿ ತನಕ ಸುಮಾರು ಒಂದು 800 ಪದವೀಧರರು ಹಾಲಿ ಎಕ್ಸಾಮ್ ಬರೆಯೋದಕ್ಕೆ ಕಾಯ್ತಾ ಇದ್ದಾರೆ ಸರ್.
ನಿಮ್ಮ ಬೇಡಿಕೆ ಏನು ಫೈನಲ್?
ಸರ್, ನಮ್ಮ ಬೇಡಿಕೆ ಏನಂದರೆ ಆ 800 ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಅರಣ್ಯ ಇಲಾಖೆಯಲ್ಲಿ ಅವಕಾಶ ಕೊಡಬೇಕು. ಬೇರೆ ಯಾವುದೇ ಪದವೀಧರ ಅದರ್ ಸೈನ್ಸ್ ಗ್ರ್ಯಾಜುಯೇಟ್ಸ್ಗೆ ಅವಕಾಶಗಳನ್ನು ಕೊಡಬೇಡ್ದು. ಏನಕ್ಕೆ ಅಂದರೆ ನಮ್ಮ ಅರಣ್ಯವನ್ನು ನಾವು ಓದಿರ್ತೀವಿ ಸರ್. ಏನಂತ ಅದು 4 ವರ್ಷಗಳ ಕಾಲ ಬರೀ ಅರಣ್ಯಶಾಸ್ತ್ರವನ್ನೇ ಓದಿರ್ತೀವಿ. ನಮಗೆ ಗೊತ್ತಿರುತ್ತೆ ಸರ್ ಅರಣ್ಯದಲ್ಲಿ ಏನಿರುತ್ತೆ ಅಂತ. ಬೇರೆ ಯಾರೋ ಕೊಟ್ಟರೆ ಇವಾಗ ಅಗ್ರಿಕಲ್ಚರ್ ಅವ್ರಿಗೆ ಅಗ್ರಿ ಹೇಗೆ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ಅವರಿಗೆ 100% ಕೊಟ್ಟಿರ್ತಾರೆ, ಹಾರ್ಟಿಕಲ್ಚರ್ ಅವ್ರಿಗೂ 100% ಕೊಟ್ಟಿರ್ತಾರೆ, ವೆಟರ್ನರಿ ಅವ್ರಿಗೂ 100%. ನಮಗೆ ಯಾಕೆ ಈ ಥರ ಅನ್ಯಾಯ ಆಗ್ತಿದೆ?